ಹಾಯ್ ಎಲ್ರಿಗೂ ನಮಸ್ಕಾರ. Welcome back to Chaithra Dinesh YouTube channel. ನಾನು ಇವತ್ತಿನ ವಿಡಿಯೋದಲ್ಲಿ pension scheme ಬಗ್ಗೆ ಆಗಿರುವಂಥ ಬದಲಾವಣೆನ ಏನು ಅಂತ ಹೇಳಿ ಹೇಳ್ತಾ ಇದ್ದೀನಿ. ಕರ್ನಾಟಕ ರಾಜ್ಯದಲ್ಲಿ ಅರವತ್ತೈದು ವರ್ಷದ ಮೇಲ್ಪಟ್ಟಂಥ ವಯಸ್ಸಾದವರು ಹಾಗೆಯೇ ಅಂಗವಿಕಲರು ಏನಿರ್ತಾರೆ ಅಂಥವ್ರಿಗೆ ಕೇಂದ್ರ ಸರ್ಕಾರದ ಕಡೆಯಿಂದ ಒಂದು ಗುಡ್ ನ್ಯೂಸನ್ನು ತಂದಿದ್ದಾರೆ. ಇನ್ನು ಮುಂದೆ ಅಂದರೆ ಮೋದಿ ಸರ್ಕಾರದ ಕಡೆಯಿಂದ ಅರವತ್ತೈದು ವರ್ಷದ ಮೇಲ್ಪಟ್ಟಂಥವ್ರಿಗೆ ಹಾಗೂ ಅಂಗವಿಕಲರಿಗೆ ಪಿಂಚಣಿ ಹಣದಲ್ಲಿ ಒಂದು ದೊಡ್ಡ ಬದಲಾವಣೆಯನ್ನ ಮಾಡಿ ಪಿಂಚಣಿ ತಗೊತಾ ಇರೋವಂಥವ್ರಿಗೆ ಒಂದು ಸಿಹಿ ಸುದ್ದಿಯನ್ನ ನೀಡಿದ್ದಾರೆ. ಹಾಗಾದ್ರೆ ಪೆನ್ಷನ್ ಸ್ಕೀಮಲ್ಲಿ ಏನೆಲ್ಲ ಬೆನಿಫಿಟ್ಸ್ ಇದೆ, ಹಾಗೆ ಎಷ್ಟು ಅಮೌಂಟ್ ಜಾಸ್ತಿ ಆಗಿದೆ ಎಲ್ಲನೂ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಯಾರಾದರೂ ನಿಮ್ಮ ಮನೆಯಲ್ಲಿ ಅರವತ್ತೈದು ವರ್ಷ ಮೇಲ್ಪಟ್ಟಂಥವ್ರು ಇದ್ದರೆ, ಹಾಗೇನೆ ನೀವು ಅರವತ್ತೈದು ವರ್ಷದವರಾಗಿದ್ದರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಈ ಒಂದು ಉಪಯುಕ್ತವಾದ ಮಾಹಿತಿ, ಇನ್ನೂ ಬೇರೆ ಬೇರೆ ಉಪಯುಕ್ತವಾದ ಮಾಹಿತಿ ನಿಮಗೆ ಪಡ್ಕೋಬೇಕು ಅಂತ ಅಂದರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ವಿಡಿಯೋ ಫುಲ್ ಕೊನೆವರೆಗೂ ವಾಚ್ ಮಾಡಿ. ಕೊನೆವರೆಗೂ ವಾಚ್ ಮಾಡೋದ್ರಿಂದ ನಿಮಗೆ ಫುಲ್ ಮಾಹಿತಿ ಸಿಗುತ್ತೆ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಕೇಂದ್ರ ಸರ್ಕಾರ ಪಿಂಚಣಿ ಹಣವನ್ನು ಡಬಲ್ ಮಾಡ್ತಾ ಇದೆ. ಹಾಗೆ ಪಿಂಚಣಿ ತಗೊಳ್ಳೋದಕ್ಕೂ ತಗೊಳ್ಳೋದಕ್ಕೆ ಸರಳಗೊಳಿಸ್ತಾ ಇದ್ದಾರೆ. ಈ ಒಂದು ಪಿಂಚಣಿದಾರರಿಗೆ ತುಂಬಾನೇ ಅನುಕೂಲವಾಗುತ್ತೆ. ಅನುಕೂಲವಾಗೋದಷ್ಟೇ ಅಲ್ದಿರ ಈ ಮೊದಲು ಪೋಸ್ಟ್ ಆಫೀಸ್ ಮುಂದೆ ಹೋಗಿ ಫಾರ್ಮ್ ಫಿಲ್ ಮಾಡಿ ಕ್ಯೂನಲ್ಲಿ ನಿಂತ್ಕೋಬೇಕಾಗಿತ್ತು ಪಿಂಚಣಿದಾರರು. ಆದರೆ ಇನ್ನು ಮುಂದೆ ಪೋಸ್ಟ್ ಆಫೀಸ್ ಮುಂದೆ ಹೋಗೋ ಹೋಗಿ ಫಾರ್ಮ್ ಫಿಲ್ ಮಾಡಿ ಕ್ಯೂನಲ್ಲಿ ನಿಲ್ಲೋ ಅಂತ ಅವಶ್ಯಕತೆನೇ ಇರೋದಿಲ್ಲ. ಯಾಕೆ ಅಂತ ಅಂದರೆ ಇನ್ನು ಮುಂದೆ ಡಿಜಿಟಲ್ ಆ್ಯಪ್ಗಳ ಮೂಲಕ ಕೂಡ ಪಿಂಚಣಿ ಹಣವನ್ನು ವಿತ್ಡ್ರಾ ಮಾಡ್ಕೋಬೋದಾಗಿರುತ್ತೆ. ಫೋನ್ಪೇ ಆಗಿರ್ಬೋದು, ಗೂಗಲ್ ಪೇ ಆಗಿರ್ಬೋದು, ಅದರಲ್ಲಿ ಕೂಡ ಅಮೌಂಟನ್ನು ವಿತ್ಡ್ರಾ ಮಾ ಪಿಂಚಣಿ ಹಣನ ವಿತ್ಡ್ರಾ ಮಾಡ್ಬೋದಾಗಿರುತ್ತೆ. ಅಷ್ಟೇ ಅಲ್ಲದೆ ಪೆನ್ಷನ್ ಹಣವನ್ನು ಏರಿಕೆ ಮಾಡಿ ಕೇಂದ್ರ ಸರ್ಕಾರದ ಕಡೆಯಿಂದ ಪಿಂಚಣಿದಾರರಿಗೆ ಒಂದು ಗುಡ್ ನ್ಯೂಸ್ ಅನ್ನ ತಂದಿದೆ. ಫೆಬ್ರವರಿ ಒಂದನೇ ತಾರೀಕಿಂದ ಪಿಂಚಣಿ ಹಣನ ಡಬಲ್ ಮಾಡೋದ್ರ ಜೊತೆಗೆ ಸಾವಿರದ ಇನ್ನೂರು ರೂಪಾಯಿ ಈಗ ಅಮೌಂಟ್ ಪೆನ್ಷನ್ ಅಮೌಂಟ್ ಇರೋದ್ರಿಂದ ಅದರ ಜೊತೆಗೆ ಸಾವಿರದ ಇನ್ನೂರು ರೂಪಾಯಿ ಜೊತೆಗೆ ಹತ್ತು ಪರ್ಸೆಂಟ್ ಅಮೌಂಟನ್ನು ವರ್ಷ ವರ್ಷಕ್ಕೆ ಜಾಸ್ತಿ ಮಾಡ್ ಮಾಡ್ತಾ ಇದ್ದಾರೆ. ಪೆನ್ಷನ್ ಅಮೌಂಟ್ ಏನಿದೆ ಅದು ಒಂದನೇ ತಾರೀಕು ಅಂದರೆ ಲೇಟಾಗಿ ಬರ್ತಾ ಇತ್ತು. ಈಗ ಫೆಬ್ರವರಿ ಒಂದನೇ ತಾರೀಕಿಂದ ಪ್ರತಿ ತಿಂಗಳು ಒಂದನೇ ತಾರೀಕುಗೆ ನಿಮ್ಮ ನಿಮ್ಮ ಖಾತೆಗಳಿಗೆ ಜಮಾ ಆಗ್ತಾ ಇದೆ. ಪೆನ್ಷನ್ ಅಮೌಂಟ್ಗೆ ಪೋಸ್ಟ್ ಆಫೀಸ್ಗೆ ಹೋಗಿ ಕ್ಯೂ ನಿಂತು ಅಮೌಂಟ್ ವಿತ್ಡ್ರಾ ಮಾಡ್ಕೋಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಫೋನ್ಪೇ ಅಥವಾ ಗೂಗಲ್ ಪೇನಲ್ಲಿ ಅಮೌಂಟನ್ನು ವಿತ್ಡ್ರಾ ಮಾಡ್ಕೋಬೋದಾಗಿರುತ್ತೆ. ಮಾಹಿತಿಯನ್ನು ತಿಳ್ಕೊಳ್ಳೋದು ತಿಳ್ಕೊಳ್ಳೋದಕ್ಕೆ ಹೊಸ ಮೊಬೈಲ್ ಆ್ಯಪ್ನ ಮೂಲಕ ನಿಮ್ಮ ಒಂದು ಪೆನ್ಷನ್ ಸ್ಟೇಟಸ್ನ ಚೆಕ್ ಮಾಡ್ಕೋಬೋದು. ಹಾಗೆ ಈ ರೀತಿಯಾದಂಥ ಒಂದು ಭರ್ಜರಿಯಾದಂಥ ಗುಡ್ ನ್ಯೂಸ್ ಕೇಂದ್ರ ಸರ್ಕಾರದ ಕಡೆಯಿಂದ ಕೊಟ್ಟಿದ್ದಾರೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. Thank you so much for watching.